ತಂದೆ ಪ್ರಭುಲಿಂಗೇಶ್ವರ, ಕೇಳಲಾರೆಯ ಈ ಬಡವನ ತೊದಲ ನುಡಿಯನ್ನು. ಮನೆಯಲ್ಲಿ ಬೆಳೆದು ನಿಂತಿರುವ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ಮದುವೆ ಮಾಡಲಾಗದೆ ಕೈಕಟ್ಟಿ ಮೂಕನಾಗಿರುವೆ ತಂದೆ. ಬಡವರ ಬಾಳು ಕಣ್ಣೀರಿನ ಗೋಳು. ಹಣದಾಸೆಗೆ ಮೋಸ ಹೋಗಿರುವ ಈ ಹುಚ್ಚು ನಾಡಿನಲ್ಲಿ ನನ್ನ ತಂಗಿಯ ಕರ್ಮ ಕರಮಣಿ ಕಟ್ಟುವ ಶರಣು ವರನು ಯಾರು ಸಿಗಲಾರನೆ ತಂದೆ. ತಂದೆ, ನಿನ್ನಲ್ಲಿ ಕೈ ಮುಗಿದು ಕೇಳುವೆ, ನನ್ನ ತಂಗಿಗೆ ಮುತ್ತೈದೆ ಭಾಗ್ಯವನ್ನು ಕರುಣಿಸು ತಂದೆ. ಮುತ್ತೈದೆ ಒಟ್ಟಿನಲ್ಲಿ ನನ್ನ ತಂಗಿಯ ಮುತ್ತ ಮುತ್ತೈದೆ ಭಾಗ್ಯ ಸಿಗಬೇಕು. ಆ ಮುತ್ತೈದೆ ಭಾಗ್ಯಕ್ಕಾಗಿ ಈ ಬಡವನ ರಕ್ತ ವ್ಯರ್ಥವಾದರೂ ಚಿಂತೆ ಇಲ್ಲ ನನ್ನ ತಂದೆ. ನಿನ್ನೇನೇ ನಂಬಿರುವೆ ತಂದೆ, ಕೈ ಬಿಡಬೇಡ ತಂಗಿ. ತಂಗಿ ಜ್ಯೋತಿ, ತಂಗಿ,
ಯಾಕಣ್ಣ?
ನಾನು ಸ್ವಲ್ಪ ನೀರು ತಗೊಂಡು ಬರ್ತೀನಿ ನಮ್ಮ ಮನೆ ಕಡೆ, ಸ್ವಲ್ಪ ಜೋಪಾನ ತಂಗಿ.
ಆಯ್ತಣ್ಣ.
ರಾತ್ರ ರಾತ್ರಗ ಹೋ.
ದೇವ ಬಸವೇಶ, ದಿನ ಬೆಳಗಾದ್ರೆ ನಿನ್ನ ಧ್ಯಾನದಲ್ಲಿಯೇ ಮುಳುಗಿರುವ ಈ ನಿನ್ನ ಮಗಳ ಕರುಳು ಕೂಗು ನಿನಗೆ ಕೇಳುತ್ತಿಲ್ಲವೇ? ಅಥವಾ ಕೇಳಿದರೂ ಕೇಳಿದವನ ಹಾಗೆ ಕುಳಿತಿರುವೆಯೋ? ಈ ನಿನ್ನ ಮಗಳ ಬೇಡಿಕೆ ಒಂದೇ ತಂದೆ, ನನ್ನಣ್ಣನ ಬಾಳಿನಲ್ಲಿ ಸದಾಕಾಲ ಜ್ಯೋತಿ ಪ್ರಜ್ವಲಿಸುವಂತೆ ಮಾಡು. ಅದೇ ಈ ನಿನ್ನ ಮಗಳ ಆಸೆ.
ಜ್ಯೋತಿ, ಆ ದೇವರು ನಿನ್ನ ಆಸೆ ತೀರಿಸಲ್ಲ ಜ್ಯೋತಿ, ನಿನ್ನ ಆಸೆ ನನ್ನಿಂದ ತೀರುತ್ತೆ.
ಥು, ಪಾಪಿ, ದೇವರಿಗೆ ಅರ್ಪಿಸುವ ದೀಪಕ್ಕೆ ಸಿಗರೇಟ್ ಹಚ್ಚುವೆಯಲ್ಲೋ? ಆ ದೇವರು ನಿನ್ನನ್ನ ಮೆಚ್ಚಲಾರ.
ಲೇ ಹುಚ್ಚು, ದೇವರು ದೇವರೆಂದು ಏಕೆ ಸಾಯುತ್ತಿರುವೆ? ದೇವರ ಧ್ಯಾನವನ್ನು ಬಿಟ್ಟು ಬಂದಿರುವ, ಅಲ್ಲಿಂದ ನಿನಗೋಸ್ಕರ ಬಂದಿರುವ ನನ್ನ ಧ್ಯಾನವನ್ನು ಹುಡುಕೋ.
ಒಂದು ಅಮಾಯಕ ಹೆಣ್ಣಿನ ಸುಖ ಬಯಸೋ ನೀನೊಬ್ಬ ಮೂರ್ಖ. ಥು, ಲಜ್ಜೆಗೆಟ್ಟವನೇ. ಬಡವನ ತಂಗಿ ಎಂದು ಮೈಯೇರಿ ಬಂದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮುಖದ ಮೇಲೆ ಎಳೆಯಬೇಕಾದಿತು ಜೋಕೆ.
ಎಲ್ಲ ಸೊಕ್ಕಿನ ಹೆಣ್ಣೆ, ನೂರಾರು ಹದೆ ಹೆಣ್ಣರ ಜೊತೆ ಸರಸಾಡುವ ಈ ಚತುರನಿಗೆ ಎಕ್ಕ ಚಿತ್ತ ಒಂದು ಹೆಣ್ಣು, ಎಕ್ಕ ಚಿತ್ತ ಒಂದು ಬಡವಿಯಿಂದ ಚಪ್ಪಲಿ ಏಟು.
ಜ್ಯೋತಿ, ಸುಮ್ಮನೆ ನನ್ನ ಮಾತಿಗೊಪ್ಪಿಕೊಂಡು ನಿನ್ನ ಶೀಲವನ್ನು ಒಪ್ಪಿಸು.
ನಂಗೆ ತಡ್ಕೊಳಕ್ ಆಗ್ವಲ್ದ್ರಿ, ತಡ್ಕೊಳಕ್ ಆಗ್ವಲ್ದು. ನೀವಂದ್ರೆ ಏನು, ನಿಮ್ಮ ವರ್ಚಸ್ ಅಂದ್ರೆ ಏನು? ಕಚ್ಚಿದ ಒಂದು ಬಡ ಹುಡುಗಿ ನೀವು ಚಪ್ಪಲಿ ಹೊಡಿತದ್ರ ನೋಡ್ರಿ, ಕಣ್ಣು ನೋಡ್ರಿ, ಮಾಡಿ ನೋಡ್ರಿ, ಮೂಗು ನೋಡ್ರಿ. ನನಗೆ ಸಿಟ್ಟು ಬರಾಕತ್ತೈತಿ, ನಿಮ್ಗೆ ಸಿಟ್ಟನ್ನ ಬರವಲ್ಲ ಅಂದ್ರೆ ಹೆಂಗ?
ನಾನು ಬಂದಿರುವುದು ಈಕೆಯನ್ನು ಸುಡುವುದಕ್ಕಲ್ಲ, ಈಕೆ ಶೀಲ ಸುಡುವುದಕ್ಕೆ. ನೋಡು ಜ್ಯೋತಿ, ಈ ನಿನ್ನ ಅಂಗ ಸೌಂದರ್ಯವನ್ನು ನನಗೊಪ್ಪಿಸು. ಸುಮ್ಮನೆ ವಾದ ಮಾಡಬೇಡ. ಹೀಗೆ ವಾದ ಮಾಡಿ ವಾದ ಮಾಡಿ ರವಿರಾಜನ ಗತಿ ನೋಡಿದ್ಯಲ್ಲ, ಅದು ಮುಂದೆ ನಿನ್ನ ಅಣ್ಣನಿಗೂ ಅದೇ ಗತಿ ಬರ್ಬೋದು, ಎಚ್ಚರ.
ಏಯ್, ಸಿಕ್ಕ ಸಿಕ್ಕವರ ಮಗ್ಗಲು ಮಲಗಿ ಸೀರೆ ಬಿಚ್ಚಲು ನಾನೇನು ಸೂಳೆಯ ವಂಶದವಳಲ್ವೋ? ನಿನ್ನಂತ ಬಂಡಗೌಡನ ಬೆದರಿಕೆಗೆ ಹೆದರುವವಳು ನಾನಲ್ಲ.
ಜ್ಯೋತಿ, ಹುಲಿ ಅಂತ ರವಿರಾಜನೇ ನನ್ನೆದುರಾಕಿಕೊಂಡು ಚಿತ್ರ ಚಿತ್ರಾಗಿ ಹೋದ. ಇನ್ನು ನೀನ್ಯಾವ ಲೆಕ್ಕಲೆ?
ನೀನೆಷ್ಟೇ ಪ್ರಯತ್ನ ಪಟ್ರು ಈ ಶೀಲವತಿಯ ಶೀಲ ನಿನಗೆ ದಕ್ಕಲಾರದು. ಈ ನನ್ನ ಶೀಲ ಎಂದಿದ್ರು ಆ ಸಿಪಾಯಿಗೆ ಮೀಸಲು.
ಸಿಪಾಯಿ, ಆ ಸಿಪಾಯಿ ನಿನ್ನ ಪಾಲಿಗೆ ಸತ್ತನೆಂದು ತಿಳಿದುಕೋ. ಬಾ ಬಾ ಎಲ್ಲ ಸನಿಹಕ್ಕೆ.
ಗೌಡ್ರ, ಎಟ್ಟು ನಾವು ಬಿಡ್ತೀವೋ ಅಟ್ಟು ಮಾತು ಬೆಳೆಸ್ತಾಳ ಆಕಿ. ಶುರು ಮಾಡ್ರಿ ನಿಮ್ಮ ಕೆಲಸನ. ಬಿಟ್ಟಿವಂದ್ರೆ ಹಂಗ ಹೋಗತ್ತದ ಹಂಗ. ದಾ ಅಲ್ಲಿ ಆ ಬಾಬಾ ಈ ಬಾಬಾ ಚಪ್ಪಲ್ ತಗೊಂಡ ತಾಳಕಿ ತಗೋರಿ ನಿಮ್ಮ ಕೈ ಜಗ್ರಿ ಒಂದು ಕೈ ನೋಡ್ತನ್ನ.
ಆಯ್ತು ಶೆಟ್ಟಿ, ನೀ ಹೊರಗಡೆ ನಿಲ್ಲು, ನಾ ಬಂದ ಕೆಲಸವನ್ನು ಮುಗಿಸ್ಕೊಂಡು ಹೊರಗಡೆ ಬರ್ತೇನೆ.
ಹಾ ಹಾ ದೌಡ್ ದೌಡ್ ಚಾಲು ಮಾಡ್ರಿ. ನಾವು ಯಾರೇ ಬಂದ್ರೆ ಗುಂಡಕ್ಕೆ ಹೊರಗೆ ಕೊಂದು ಬಿಡ್ತನ.
ಆಯ್ತು,
ಹೌದು, ಮತ್ತ ಹಂಗದೀವಿ ನಾವು.
ಕಾಯ್ತಾ ಹೊರಗಡೆ ನಿಲ್ಲು.
ಹಾ, ಒಟ್ಟ ನಾ ದೌಡಿಲಿ ಜಾಗ ಖಾಲಿ ಮಾಡ್ಬೇಕಪ್ಪ. ಸಿಪಾಯಿಯಲ್ಲಿ ಇವ್ರು ಹಣ್ಣು ಬಂದ್ರೆ ನಮ್ಮನ್ನು ಮುಗಿಸ್ತಾನೆ. ಮದ್ರೆದಾಗ ಗುಂಡು ಬೇರೆ ಇಲ್ಲ, ಒಣ ಬಂದು.
ಜ್ಯೋತಿ, ಸುಮ್ಮನೆ ವಾದ ಮಾಡಬೇಡ. ನನ್ನ ಮಾತಿಗೊಪ್ಪಿಕೊಂಡು ನನ್ನ ಮಂಚದಲ್ಲಿ ಮಲಗು.
ಏಯ್, ಬಿಡ ಪಾಪಿ ಸೆರಗಂಡ.
ಲೇ, ಸುಮ್ಮನೆ ಬಿಟ್ಟರೆ ನನ್ನ ಮಾತಿಗೆ ಮಾತು ಬೆಳೆಸುವೆಯಾ? ಬಾಯ್.
ಗೌಡ, ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟು ಧೈರ್ಯ ನಿನಗೆ?
ಹಣ ಶಶಾಂಕ್, ಹಣ.
ಹಣ ನಿನ್ನ ಮನೆಗೆ ಬರುವ ಹಾಗೆ ಮಾಡಿದೆ. ಹಣವಿದ್ದರೆ ಏನು ಬೇಕಾದರೂ ಕೊಂಡುಕೊಳ್ಳಬಹುದು.
ಅದು ನಿನ್ನ ಹುಚ್ಚು ಭ್ರಾಂತಿ ಲೇ ಗೌಡ. ನಿನ್ನು ಪಾಪದ ದೇಹ ಹೊತ್ತು ತಿರುಗ್ತಾ ಇದೆಯಾ ಮಗನೇ. ನಿನ್ನ ಪಾಪದ ದೇಹದಲ್ಲೂ ಸುತ್ತಲೂ ತಿರುಗ್ತಾ ಇರುವುದು ಧರ್ಮ ಎಂಬ ನೀ ನೀತಿ ಮಳೆ. ಆ ಗಾಳಿಗೆ ಸುಳಿಕಿ ಸುಳಿದು ತಿಳ ಸುಳಿಯುವ ಮುನ್ನ
ನೋಡು ಶಶಾಂಕ್, ನಿನ್ನಲ್ಲಿರುವ ಒಂದು ವಸ್ತು ಕೇಳ್ತೀನಿ, ಸುಮ್ಮನೆ ಕೊಟ್ಬಿಡು ನನಗೆ. ನಿನಗೇನ್ ಬೇಕಾದ್ರೂ ಕೊಡ್ತೀನಿ. ಆ ವಸ್ತು ಯಾವುದಂದ್ರೆ ನಿನ್ನ ತಂಗಿಯ ಶೀಲ.
ಹುಚ್ಚು ನಾಯಿ ಅಂತ ಸೂಳೆ ಮಗನೇ, ರವಿರಾಜನ ಬಾಳು ಹಾಳು ಮಾಡೋದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕುತ್ತಿರಲು ಗೌಡ. ಗುಡಿಸಲಲ್ಲಿ ಗಂಜಿ ಗುಡಿದು ಬದುಕುವ ಈ ಬಡವರಿಗೂ ಬೆನ್ನು ಹತ್ತಿರಲು ಪಾಪಿಗಳ ನಮ್ಮನ್ನು ಬದುಕಲು ಬಿಡಲು ಬದುಕಲು ಬಿಡ್ರಿ.
ಶಶಾಂಕ್, ಗಂಜಿ ಕುಡಿಬೇಡ ಅಂತ ನಿನಗೆ ಹೇಳ್ತಾ ಇದ್ದೀನಿ. ನೀನು ಹೆಜ್ಜೆ ಹೆಜ್ಜೆಗೂ ಹಣದ ರಾಶಿಯನ್ನು ಸುರುತ್ತೀನಿ. ನನ್ನ ಮಾತು ಕೇಳು.
ಗೌಡ, ನಿನಗೂ ಒಂದು ಹೂ ತುಂಬಿದ ಹೂ ತುಂಬಿದೆ ಎಂಬುದು ಮರಿಬೇಡ. ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಕಳಿತು ಹಳ್ಳಿಯಲ್ಲಿ ಸಂಧಿ ಸಂಧಿ ತಿರುಗುವ ಸೂಳೆ ಅಲ್ಲ ನನ್ನ ತಂಗಿ. ನನ್ನ ತಂಗಿ ಆತ್ಮದಲ್ಲಿಟ್ಟುವ ಪೂಜಿಸುವ ಪುಷ್ಪ ನನ್ನ ತಂಗಿ. ಆ ಪುಷ್ಪದ ಹೆಸರು ಎತ್ತುವ ಯೋಗ್ಯತೆ ನಿನಗಿಲ್ಲ.
ಶಾಂತಿ ಶಶಾಂಕ್, ಶಾಂತಿ. ಯಾಕೆ ಚೀರಾಡ್ತಾ ಇದೀಯಾ? ಈಗಾಗ್ಲೇ ನೋಡಿದ್ಯಲ್ಲ ರವಿರಾಜನ ಬಾಳು ಏನಾಗಿದೆ ಅಂತ. ಮುಂದೆ ನೀನು ಅದೇ ಗತಿಗೆ ಹೋಗ್ಬೇಡ. ನೀನ್ ಎಷ್ಟೇ ಹಾರಾಡಿದ್ರು ನಿನ್ನ ತಂಗಿನ ನಾನು ಬಿಡಲ್ಲ.
ಗೌಡ, ಎಷ್ಟೈತಲೇ ನಿನ್ನ ದುಡ್ಡು? ನಿನ್ನ ಕೋಟ್ಯಾಂತರ ರೂಪಾಯಿ ನನ್ನ ತಂಗಿಯ ಚಪ್ಪಲಿಯ ಉಂಗಟಿನಷ್ಟು ಸಮಾನವೂ ಇಲ್ಲ ಮಗನೇ. ಅದೇ ಚಪ್ಪಲಿಯಿಂದ ಹೊಡೆದರೆ ಹೋಗೋದು ಕಿಮ್ಮತ್ತು ಚಪ್ಪಲಿದೆ. ಗೌಡ, ಇವತ್ತು ನಾನು ಜೇರಿ ಸೇರಿದ್ರು ಪರವಾಗಿಲ್ಲ, ನಿನ್ನ ರುಂಡ ಕಡ್ದೇ ಕಡಿತೀನಿ.
ಅಣ್ಣ,
ಯಾಕಮ್ಮ ತಂಗಿ?
ಅಣ್ಣ, ನೀನು ಕೊಲೆಗಾರನಾಗಿ ಜೈಲು ಸೇರಿದ್ರೆ ಈ ನಿನ್ನ ತಂಗಿ ಬದುಕುಳಿಯುವಳೆಂದು ತಿಳಿತಿರುವೆಯೇನಣ್ಣ?
ಯಾಕಮ್ಮ ತಂಗಿ ನನ್ನನ್ನು ಯಾಕೆ ತಡೆದೆ? ಹ್ಮ್ ನೀನು ಇವತ್ತು ತಡೆಯದಿದ್ದರೆ ಆ ಗೌಡನ ರುಂಡ ಚಂಡಾಡಿ ಬಿಡುತ್ತಿದ್ದೆ.
ಅಣ್ಣ, ನಿನ್ನ ಕಣ್ಣೆದುರಿನಲ್ಲಿ ಈ ನಿನ್ನ ತಂಗಿಯನ್ನ ಮೋಹಿಸೋ ದುಷ್ಟರಿದ್ರ ಅಂದಮೇಲೆ ಒಂಟೆ ಹೆಣ್ಣು ಸಿಕ್ಕರೆ ಸುಮ್ಮನೆ ಬಿಡುವರೇನನ್ನ?
ತಂಗಿ, ನಾವು ಅಂಜೆ ನಡೆದರೆ ಗಂಜಿಗೂ ನತಿ ಗತಿಯಿಲ್ಲದ ಹಾಗೆ ಮಾಡಿಬಿಡ್ತಾರಮ್ಮ ಈ ಸಮಾಜದ ಜನ. ಅದೇ ದುಡ್ಡು ನಮ್ಮ ಹತ್ರ ಇದ್ದರೆ ದೂರ ಸಲಿದು ನಿಲ್ತದ್ರಮ್ಮ ಈ ಹುಚ್ಚ ಸಮಾಜ. ನಾವು ಸಿಡಿದೇಳಬೇಕು, ಸಿಡಿದೆದ್ದು ಸಿಡಿ ಕಾರಲೇಬೇಕು ತಾಯಿ, ಸಿಡಿ ಕಾರಲೇಬೇಕು.
ಅಣ್ಣ, ಹಣೆಯ ಬರಹ ಹೇಗಿದ್ದರೆ ನನ್ನ ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ನಮ್ಮಂತ ಬಡವರು ಬದುಕುವುದು ಕಷ್ಟವಾಗಿದೆ ಅಣ್ಣ ಈ ಕಲಿಯುಗದಲ್ಲಿ.
ನಿಜ ತಂಗಿ, ನೀ ಮಾತು ನಿಜ. ನಾವು ಅಂತ ಎಷ್ಟು ದಿನ ಅಂತ ಈ ಥರ ಅಂಜಿ ನಡಿಬೇಕು ತಾಯಿ, ಅಂಜಿ ನಡಿಬೇಕು ಹೇಳು. ನನ್ನನ್ನು ಕ್ಷಮಿಸ್ಬಿಡಮ್ಮ. ನನ್ನ ರೋಷ ತಾಳಾರದೆ ತಾಳಲಾರದೆ ಆಕ್ರೋಶದಿಂದ ಹೊರಟಿದೆ ಆ ಗೌಡನ ರುಂಡ ಚಂಡಾಡಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನನ್ನು ಕೈ ಕಟ್ಟಿ ಹಾಕಿಬಿಟ್ಟಿತ್ತಮ್ಮ, ಕೈ ಕಟ್ಟಿ ಹಾಕಿಬಿಟ್ಟಿತ್ತು. ಸ್ವಾರ್ಥಿ ಸಮಾಜಮ್ಮ, ಈ ಸ್ವಾರ್ಥಿ ಸಮಾಜ. ಈ ನಾನೇನು ಅನ್ಯಾಯ ಮಾಡಿದ್ರು ಅಂದು ನಾನು ಬ ಬೆನ್ನು ಹತ್ತುತ್ತಿರುವೆ ತಂದೆ ತಂಗಿ. ಆ ದೇವರು ನನ್ನ ಹಣೆಬರನ್ನು ಯಾ ಯಮಗಂಡಲ್ಲಿ ಬ ಬರೆದಿದ್ದಾನೋ ಏನೋ. ನನಗಿರೋಳು ಒಬ್ಬಳೇ ಒಬ್ಬಳು ತಂಗಿ, ಅವಳು ಬಾಳಿಗೂ ಕಲ್ಲು ಹಾಕುತ್ತಿರುವಲು ತಂದೆ ದೇವರೇ. ಇದೆಂಥ ವಿಧಿ ತಂದೆ, ಇದೆಂಥ ವಿಧಿ.
ಅಣ್ಣ, ಹಣೆಯ ಬರಹ ಹೇಗಿದ್ರೆ ನನ್ನ ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ನಮ್ಮಂತ ಬಡವರು ಬದುಕುವುದು ಕಷ್ಟವಾಗಿದೆ ಅಣ್ಣ ಈ ಕಲಿಯುಗದಲ್ಲಿ.
ಇದೇನು ಶಶಾಂಕ್, ನಿನ್ನ ಮೋಜದಲ್ಲಿ ಆವೇಶ ರೋಷ ಕಾಣ್ತಾ ಇದೆಯಲ್ಲ?
ರೋಷ ತಾಳಲೇಬೇಕು ರಂಜಿತ್, ತಾಳಲೇಬೇಕು.
ಯಾಕೆ ಶಶಾಂಕ್, ಎಂದು ಇಲ್ಲದ ದೇಶ ಇಂದು ದೇಶ ಎದ್ದು ಕಾಣ್ತಾ ಇದೆಯಲ್ಲ, ಕಾರಣವೇನು?
ಮತ್ತಿನ್ಯಾರು ರಂಜಿತ್, ಆ ಶಿವಕಾಂತ ಗೌಡ ನನ್ನ ಮನೆಗೆ ಬಂದು ನನ್ನ ತಂಗಿಯ ರೇಟನ್ನು ಕೇಳಿ ಹೋಗುತ್ತಾನೆ ರಂಜಿತ್.
ಹಾಗಾದ್ರೆ ಆ ಗೌಡ ನಿಮ್ಮ ಮನೆಗೆ ಬಂದಿದ್ದನ?
ಹೌದು ರಂಜಿತ್, ಅವನು ಸುಮ್ಮನೆ ಬಂದಿರಲಿಲ್ಲ, ನನ್ನ ತಂಗಿಯನ್ನು ಖರೀದಿ ಮಾಡಲು ಬಂದಿದ್ದ.
ಶಶಾಂಕ್, ನಾನು ಮನಸ್ಸು ಮಾಡಿ ಅವನೊಂದು ಚೆಂಡು ಕಡಿತಿದ್ದೆ, ಆದ್ರೆ ಅವನು ಒಮ್ಮೆ ಪ್ರಾಣ ಬಿಡಬಾರದು. ನಾನು ನಿರ್ಮಿಸಿದ ಅಗ್ನಿ ಕೊಂಡದಲ್ಲಿ ಬಿದ್ದು ನರಳಿ ನರಳಿ ಸಾಯ್ಬೇಕು. ಹಾ ಶಶಾಂಕ್, ನಿನಗೆ ಅಂತ ಒಂದು ಪ್ಯಾಂಟ್ ಅವನು ನಿನಗಂತ ಜ್ಯೋತಿ ತೆಗೆದುಕೊಳ್ಳಪ್ಪ.
ಯಾಕೆ ರಂಜಿತ್ ಇದನ್ನೆಲ್ಲ ಏನಕ್ಕೆ ತರಕ್ ಹೋದೆ ನೀನು?
ಜ್ಯೋತಿ ಹರಕ ಸೀರೆ ಇರ್ತದು ನಾನು ನೋಡೋದಕ್ಕಾಗುತ್ತಲ್ಲ, ಅದಕ್ಕೆ ತೆಗೆದುಕೊಪ್ಪ.
ತಂಗಿ ತಗೊಳಮ್ಮ, ಇದನ್ನ ಒಳಗಡೆ ಇಟ್ಟು ಬಾರಮ್ಮ. ನೋಡಿದ್ಯಾ ರಂಜಿತ್ ನನ್ನ ತಂಗಿಯ ಮುಖದಲ್ಲಿರುವ ಕಳೆಯನ್ನು? ಆದರೆ ಏನು ಮಾಡೋದು, ಅವಳ ಮದುವೆ ಮಾಡಲಾಗದೆ ಕೈಕಟ್ಟಿ ಮೂಕನಾಗಿ ಕೂತಿರುವನಪ್ಪ, ಮೂಕನಾಗಿ ಕೂತಿರುವೆ.
ಶಶಾಂಕ್, ನೀನೇನು ಮನಸ್ಸಿಗೆ ಹಚ್ಕೊಳ್ಬೇಡ, ನಿನ್ನ ತಂಗಿನೂ ನಾನು ಮದುವೆ ಆಗ್ತೀನಿ.
ಏನು, ನೀನು ನನ್ನ ತಂಗಿಯನ್ನು ಮದುವೆ ಆಗುವ್ಯಾ? ಇದು ಕನಸು ನನಸು ಒಂದು ತಿಳಿಯದಾಗಿದೆ ನನಗೆ.
ಇದರಲ್ಲಿ ಏನು ಶಶಾಂಕ್, ಅವಳನ್ನು ನಾನು ಮದುವೆ ಆಗ್ತೀನಿ.
ಸರಿ, ನೀನು ಇಷ್ಟದಂತೆ ಆಗಲಿ ತಂಗಿ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ರಂಜಿತ್ಗೆ ಸ್ವಲ್ಪ ಕುಡಿಯಲು ಏನಾರು ಕೊಡಮ್ಮ.
ಓ ನನ್ನ ಬಾಳಿನ ಸಂಗಾತಿ, ಇದೇ ಖುಷಿಯಲ್ಲಿ ಒಂದು ಹಾಡು ಬರ ನಿನ್ನ ಸಗತ ಗೀತೆ ಇದೆ.
ಆಯ್ತು ನನ್ನ ರಸಿಕರ ರಾಜ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಮಾವರೆ ಮೊಗ್ಗೊಂಡು ಸೂರ್ಯನ ಕಂಡ ಅರಳಿ ನಗದ ಹಾಗೆ, ಈ ಭಗವೇ ಕಾಣೆ ಹೂವಾಗಿದ್ದೀಗ. ಜಾನೆ ನುಡಿಗಳು ವೀಣೆ ಸ್ವರಗಳು ತಾನನು ಪ್ರೇಯಸಿ ನಾನು, ತಾನನು ಪ್ರೇಯಸಿ ನಾ. ಬಲ್ದೆಯ ಬಾಳಿನ ಬೆಳಕಾಗಿ, ಬಲ್ದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಡಿನಲ್ಲಿ ದೇವತೆ ಎಂತೆ ನೀನು ನನ್ನಲ್ಲಿ ಬಂದೆ. ಬಲ್ದೆಯ ಬಾಡಿನ ಬೆಳಕಾಗಿ, ಬಲ್ದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ಲಲ ಜೊತೆಯಾಗಿ, ನನಗಾಗಿ ಲಲ ಜೊತೆಯಾಗಿ. ಲಾಲ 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 ಲಾಲ.